ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಓಂ ಶ್ರೀ ಓಂಕಾರ ಗಣಪತಯೇ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸಮಸ್ತ Spandana Vahini ವೀಕ್ಷಕರಿಗೆ ಗಣೇಶ್ ಗುಂಡೇರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇಲ್ಲಿ ಮಹಾಭಾರತ ಕಥೆಯಲ್ಲಿ ಮತ್ತೆ ಮುಂದುವರೆದು ಹೋಗೋಣ. ಹಿಂದೆ ಏನು ಹೇಳ್ತಾ ಇದ್ರು ಇವರು ಅಂದರೆ, ಮಹಾಭಾರತದಲ್ಲಿ ಎರಡು ಮುಖ್ಯ ಪಾತ್ರಗಳಿದ್ದಾವೆ ಅಂತ ಹೇಳಿದರು. ಯಾವುವು ಎರಡು ಮುಖ್ಯ ಪಾತ್ರಗಳು ಅಂದರೆ, ಒಂದು ದುರ್ಯೋಧನ, ಎರಡನೇದು ಇನ್ನೊಂದು ಧರ್ಮಜ, ಅಂದರೆ ಧರ್ಮರಾಯ. ದುರ್ಯೋಧನನು ಕಾಮ, ಕ್ರೋಧ, ಲೋಭ, ಮೋಹಾದಿ ದುರ್ಗುಣಗಳಿಂದ ಕೂಡಿರುವ ಒಂದು ಮಹಾವೃಕ್ಷ. ಕರ್ಣನು ಆ ವೃಕ್ಷದ ಕಾಂಡ, ಶಕುನಿಯು ಅದರ ಕೊಂಬೆ, ದುಶ್ಯಾಸನನು ಆ ಮರದ ಫಲ ಪುಷ್ಪಪ್ರಾಯನು ಮತ್ತು ಚಂಚಲ ಬುದ್ಧಿಯ ಧೃತರಾಷ್ಟ್ರನು ಅದರ ಬೇರು. ಅಂದರೆ ಧೃತರಾಷ್ಟ್ರ ಬೇರು ಆಗಿದ್ದಾನೆ ಅಂತ ಯಾಕೆ ಇಲ್ಲಿ ಹೇಳ್ತಿದ್ದಾರೆ ಅಂತಂದರೆ, ಧೃತರಾಷ್ಟ್ರನಿಂದಲೇ ಇವರೆಲ್ಲ ಮುಂದುವರೆದು ಮುಂದುವರೆದು ಈ ರೀತಿಯಾಗಿ ಒಂದು ದುಷ್ಟತನದಿಂದ ಬೆಳೀತಾ ಹೋದರು. ಅದಕ್ಕೆ ಸಹಾಯ ಮಾಡಿರೋದು ಯಾರು ಅಂದರೆ, ಅದನ್ನು ಆ ಸಮಯ ಆ ಸಂದರ್ಭದಲ್ಲಿ ಧೃತರಾಷ್ಟ್ರ ಅವರನ್ನು ತಡೀಲಿಲ್ಲ.
ತಡೆದಿದ್ರೆ ಅವರು ಒಳ್ಳೆ ರೀತಿಯಿಂದ ಬರ್ತಾಯಿದ್ರು. ಆದರೆ ಇಲ್ಲಿ ಧೃತರಾಷ್ಟ್ರ ತಡೆದೇ ಇರೋದ್ರಿಂದ ಮಕ್ಕಳೆಲ್ಲ ದುಷ್ಟರಾಗಿ ಬೆಳೆದರು ಅಂತ ಹೇಳ್ತಾರೆ. ಆಮೇಲೆ ಮತ್ತೆ ಮುಂದೆ ಇಲ್ಲಿ ಏನು ಹೇಳ್ತಿದ್ದಾರೆ, ಧರ್ಮರಾಜನು ಧರ್ಮರೂಪವಾದ ಒಂದು ಮಹಾವೃಕ್ಷ, ಧರ್ಮದಿಂದ ಕೂಡಿರ್ತಕ್ಕಂಥದ್ದು ಒಂದು ವೃಕ್ಷ ಅಂತ ಹೇಳ್ತಾರೆ. ಅರ್ಜುನನು ಅದರ ಕಾಂಡ, ಭೀಮನು ಮರದ ಕೊಂಬೆ, ನಕುಲ ಸಹದೇವರು ಆ ವೃಕ್ಷದ ಫಲ ಪುಷ್ಪಗಳು, ಶ್ರೀಕೃಷ್ಣನ ಬ್ರಹ್ಮ ಅಂದರೆ ವೇದ ಮತ್ತು ಬ್ರಾಹ್ಮಣರೇ ಆ ಮರದ ಬೇರುಗಳು. ಇಲ್ಲಿ ಇನ್ನೊಂದು ಹೇಳ್ತಿದ್ದಾರೆ, ಈ ಮಹಾಭಾರತ ಕಥೆಯಲ್ಲಿ ವೇದಕ್ಕೆ ಸಮಾನವಾದಂಥ ಅರ್ಥ ಇದರಲ್ಲಿ ಅಡಗಿದೆ ಅಂತ ಹೇಳೋದಕ್ಕೆ ಈ ರೀತಿಯಾಗಿ ಅವರು ವಿಶ್ಲೇಷಣೆ ಮಾಡಿ ಹೇಳ್ತಾ ಇದ್ದಾರೆ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಏನು ಸಾರ್ತಾನೆ ಅಂತಂದರೆ, ವೇದಗಳ ಅರ್ಥವನ್ನು ಭಗವದ್ಗೀತೆಯ ರೂಪದಲ್ಲಿ ಮನುಷ್ಯರಿಗೆ ತಿಳುವಳಿಕೆ ಮಾಡಿಕೊಡ್ತಾ ಹೋಗ್ತಾನೆ. ಅಂದರೆ ಮನುಷ್ಯರಿಗೆ ತಿಳಿಸ್ತಾ ಹೋಗ್ತಾನೆ. ವೇದ ಸಾರವನ್ನು ಇಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ ಮಹಾಭಾರತದಲ್ಲಿ ಅಂತ ಹೇಳೋ ಅರ್ಥದಲ್ಲಿ ಅವರು ಒಂದು ವೃಕ್ಷಕ್ಕೆ ಇಲ್ಲಿ ಅದನ್ನು ಹೋಲಿಸ್ತಾ ಹೋಗ್ತಾ ಇದ್ದಾರೆ. ಪಾಂಡುವು ಭುಜಬಲ ಪರಾಕ್ರಮಗಳಿಂದ ಅನೇಕ ರಾಜ್ಯ ಕೋಶಗಳನ್ನು ಗೆದ್ದು ಬೇಟೆಯಾಡುವ ಸಲುವಾಗಿ ಅರಣ್ಯಕ್ಕೆ ಹೋಗಿದ್ದನು. ಒಂದು ದಿನ ಬೇಟೆಯಾಡುತ್ತಿದ್ದಾಗ ಪಾಂಡು ಮಹಾರಾಜ ರತಿಕ್ರೀಡೆಯಲ್ಲಿದ್ದ ಜಿಂಕೆಗಳ ಯುಗ್ಮವು ಕಣ್ಣಿಗೆ ಬಿದ್ದಿತು. ರಾಜನು ಕಾರ್ಯಕಾರ್ಯ ವಿವೇಚನೆಯನ್ನು ಅರಿತಿದ್ದರೂ ವಿಧಿಯ ಕಟ್ಟಳೆಯಂತೆ ಹಣೆ ಬರಹ ಅಂತಕ್ಕಂಥದ್ದು ಯಾರಿಗೂ ಕೂಡ ಬಿಟ್ಟಿದ್ದಲ್ಲ, ಹಾಗೆ ಪಾಂಡುರಾಜನಿಗೂ ಕೂಡ ಬಿಡಲ್ಲ ಅದು. ಆ ಜಿಂಕೆಗಳ ಜೋಡಿಯನ್ನು ಕೊಂದ ವಿರಹ ವೇದನೆಯನ್ನು ಅನುಭವಿಸುವ ಶಾಪರೂಪವಾದ ಮಹಾ ವಿಪತ್ತಿಗೆ ಗುರಿಯಾದನು. ಇವನು ಬೇಟೆಯಾಡ್ತಾ ಹೋಗಿದ್ದಾಗ ಆ ರತಿಕ್ರೀಡೆಯಲ್ಲಿ ತೊಡಗಿರ್ತಕ್ಕಂಥ ಎರಡು ಜಿಂಕೆಗಳನ್ನು ತನ್ನ ಬಾಣಗಳ ಮುಖಾಂತರವಾಗಿ ಅವಕ್ಕೆ ಬಾಣವನ್ನು ಪ್ರಯೋಗ ಮಾಡ್ತಾನೆ. ಆ ಸಮಯ ಸಂದರ್ಭದಲ್ಲಿ ಆ ಜಿಂಕೆಗಳು ಪಾಂಡುರಾಜನಿಗೆ ಮರು ಶಾಪವನ್ನು ಕೊಡ್ತವೆ. ಏನಂತಂದರೆ ಆ ವಿರಹ ವೇದನೆಯನ್ನು ಅನುಭವಿಸುವ ಶಾಪರೂಪವಾದ ಮಹಾವಿಪತ್ತಿಗೆ ಗುರಿಯಾದನು. ಆದರೆ ಪಾಂಡುವಿನ ಪತ್ನಿಯಾದ ಕುಂತಿ ಮಾದ್ರಿಯರು ಧರ್ಮ ಸಂರಕ್ಷಣಾರ್ಥವಾಗಿ ಧರ್ಮ, ವಾಯು, ಇಂದ್ರ ಮತ್ತು ಅಶ್ವಿನಿ ದೇವತೆಗಳ ಅನುಗ್ರಹದಿಂದ 5 ಜನ ಮಕ್ಕಳನ್ನು ಪಡೆದರು. ಕುಂತಿದೇವಿ ಮತ್ತು ಮಾದ್ರಿ ಇವರಿಬ್ಬರು ಕೂಡ ಪಾಂಡುರಾಜನ ಪತ್ನಿಯರು, ಇಬ್ಬರು ಪತ್ನಿಯರು. ಇವರು ಏನು ಮಾಡ್ತಾರೆ, ವಂಶವನ್ನು ಬೆಳೆಸುವುದಕ್ಕೋಸ್ಕರವಾಗಿ ವಾಯು, ಧರ್ಮ, ವಾಯು, ಇಂದ್ರ ಮತ್ತು ಅಶ್ವಿನಿ ದೇವತೆಗಳು. ಅಶ್ವಿನಿ ದೇವತೆಗಳು ಇಬ್ಬರು. ಅವರ ಅನುಗ್ರಹದಿಂದ 5 ಜನ ಮಕ್ಕಳನ್ನು ಪಡಿತಾರೆ. ಆ ಪಂಚಪಾಂಡವರು ತಮ್ಮ ಇಬ್ಬರು ತಾಯಂದಿರಿಂದ ಶೋಷಿಸಲ್ಪಡುತ್ತಾರೆ. ದಟ್ಟವಾದ ಅರಣ್ಯದಲ್ಲಿ ತಪಸ್ವಿಗಳ ಪುಣ್ಯಾಶ್ರಮದಲ್ಲಿ ತಪಸ್ವಿ ಜನರ ಮಧ್ಯದಲ್ಲಿದ್ದುಕೊಂಡು ದಿನದಿನಕ್ಕೂ ವೃದ್ಧಿಯನ್ನು ಹೊಂದುತ್ತಿದ್ದರು. ಇದು ಯಾವ ರೀತಿಯಾಗಿ ಬೆಳೀತಾ ಹೋಗ್ತಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ದಟ್ಟವಾದ ಅರಣ್ಯದಲ್ಲಿ ಇವರು ಋಷಿ ಮಹಾಮುನಿಗಳ ಕುಟೀರಗಳಲ್ಲಿ ಬೆಳೀತಾರೆ. ಆ ಪಂಚಪಾಂಡವರು, ಪಾಂಡುರಾಜ ಮತ್ತು ಕುಂತಿದೇವಿ ಮತ್ತು ಮಾದ್ರಿ, ಇವರೆಲ್ಲರೂ ಕೂಡ ಆ ಋಷಿಗಳ ಆಶ್ರಮದಲ್ಲಿ ಗೆಡ್ಡೆಗೆಣಸು ತಿಂತ ಜೀವನವನ್ನು ಮಾಡ್ತಾ ಇರ್ತಾರೆ. ಹಾಗೇನೆ ಮಕ್ಕಳನ್ನು ಕೂಡ ಇವರು ಅಷ್ಟೇ ಚೆನ್ನಾಗಿ ಮಕ್ಕಳನ್ನು ಕೂಡ ಪೋಷಿಸ್ತಾ ಹೋಗ್ತಾರೆ. ಈ ರೀತಿಯಾಗಿ ಅವರು ಕೂಡ ಪೋಷಿಸಲ್ಪಟ್ಟು ದಟ್ಟವಾದ ಅರಣ್ಯದಲ್ಲಿ ದಿನ ದಿನಕ್ಕೂ ವೃದ್ಧಿಯನ್ನು ಹೊಂದುತ್ತಾ ಹೋಗ್ತಾರೆ. ಯಾರು? ಪಂಚಪಾಂಡವರು, 5 ಜನ ಮಕ್ಕಳು. ವಿಧಿಯ ನಿಯಮದಂತೆ ಒಂದು ವಸಂತ ಸಮಯದಲ್ಲಿ ಪಾಂಡುವು ಮನ್ಮಥನ ಪೀಡೆಯನ್ನು ತಾಳಲಾರದೆ ಮಾದ್ರಿಯೊಡನೆ ರಮಿಸಲು ಹೋಗಿ ಪರಲೋಕವನ್ನು ಎಯ್ದನು. ಇದನ್ನು ಮತ್ತೆ ವಿಸ್ತಾರವಾಗಿ ಮುಂದೆ ಹೇಳ್ತಾ ಹೋಗ್ತಾರೆ. ಈ ಕಥೆಯನ್ನು ಸ್ವಲ್ಪದಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಮುಂದೆ ಆ ಕತೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾವ ರೀತಿ ಸಂದರ್ಭಗಳು ಅಂತಂದೇಳಿ ಸ್ವಲ್ಪ ಸ್ವಲ್ಪ ಸಂದರ್ಭಗಳನ್ನು ವಿವರಣೆ ಮಾಡ್ತಾ ಹೋಗ್ತಾರೆ. ಈ ರೀತಿಯಾಗಿ ಪಾಂಡುರಾಜ ಸತ್ತು ಹೋಗ್ತಾನೆ. ಸತ್ತು ಹೋದ ನಂತರ ಧರ್ಮಾದಿಗಳು ಕೆಲವು ವರ್ಷಗಳ ಕಾಲ ಕಾಡಿನಲ್ಲಿ ಬೆಳೆದ ನಂತರ ಅಲ್ಲಿದ್ದ ಋಷಿಗಳೆಲ್ಲರೂ ಸೇರಿ ರಾಜಕುಮಾರರು ರಾಜಧಾನಿಯನ್ನ ಸೇರುವುದು ಸೂಕ್ತ ಎಂದು ನಿಶ್ಚಯಿಸಿ ಹಸ್ತಿನಾಪುರಕ್ಕೆ ತಾಯಿ ಮಕ್ಕಳನ್ನ ಕರೆದೊಯ್ದರು. ಅಲ್ಲಿರ್ತಕ್ಕಂಥ ಋಷಿ ಮಹಾಮುನಿಗಳು ಒಂದು ಒಳ್ಳೆಯ ಸಮಯ ಸಂದರ್ಭವನ್ನು ನೋಡಿ ಈ ಸಮಯದಲ್ಲಿ ಇವರನ್ನು ಕರ್ಕೊಂಡು ಹೋಗಿ ಅವರ ಆಸ್ಥಾನದಲ್ಲಿ ಬಿಟ್ಟು ಅವರಿಗೆ ಒಪ್ಪಿಸಿ ನಾವು ಬರೋದು ಒಳ್ಳೆಯದು ಅಂತ ಹೇಳಿ ಇವರು ಋಷಿ ಮಹಾಮುನಿಗಳು ನಿರ್ಧಾರ ಮಾಡ್ತಾರೆ. ಆ ಸಮಯದಲ್ಲಿ ಬ್ರಹ್ಮಚಾರಿಗಳಾಗಿದ್ದ ಪಾಂಡುವಿನ ಮಕ್ಕಳು ಜಟಾಧಾರಿಗಳು ರೂಪವಂತರೂ ಆಗಿದ್ದರು. ತಾಪಸೋತ್ತಮರು ಧೃತರಾಷ್ಟ್ರನ ಮತ್ತು ಅವನ ಮಕ್ಕಳ ಸಮ್ಮುಖಕ್ಕೆ ಪಾಂಡುಪುತ್ರರನ್ನ ಕರೆದೊಯ್ದು, ಈ ಬಾಲಕರು ನಿಮ್ಮ ಪುತ್ರರು, ಭ್ರಾತೃಗಳು, ಶಿಷ್ಯರು ಮತ್ತು ಸೌಹೃದರಾಗಿರುತ್ತಾರೆ ಎಂದು ಹೇಳಿ ಅಂತರ್ಧಾನ ಹೊಂದಿದರು. ಅವರು ಕರ್ಕೊಂಡು ಬಂದು 5 ಜನ ಮಕ್ಕಳನ್ನು, ಪಾಂಡವರನ್ನ ಮತ್ತು ಕುಂತಿದೇವಿಯನ್ನು ಹಸ್ತಿನಾಪುರದಲ್ಲಿ ಕರ್ಕೊಂಡು ಬಂದು ಪರಿಚಯ ಮಾಡಿ ಇವರು ಪಾಂಡುಪುತ್ರರಿದ್ದಾರೆ ಅಂಥೇಳಿ ಇವರನ್ನು ಸಲಹತಕ್ಕಂಥ ಮುಂದಿನ ಜವಾಬ್ದಾರಿ ನಿಮ್ದಾಗಿದೆ ಅಂತ ಹೇಳ್ಬಿಟ್ಟು ಅವರು ಅಲ್ಲಿದ್ದಾನೆ ಅಂತರ್ಧಾನರಾಗ್ತಾರೆ. ಅಂದರೆ ಅಲ್ಲೇ ಮಾಯಾಗಿ ಹೋಗ್ತಾರೆ. ಅಂತರ್ಧಾನರು ಅಂತಂದರೆ ಅಲ್ಲಿಂದನೇ ಮಾಯ ಆಗೋದು. ಈ ರೀತಿಯಾಗಿ ಋಷಿಗಳು ಹೀಗೆ ಹೇಳುತ್ತಲೇ ಕೌರವರು, ಶಿಷ್ಯರು, ಪಟ್ಟಣಿಗಳು ಮತ್ತು ವರ್ಣಾಶ್ರಮಿಗಳು ಪಾಂಡುಕುಮಾರರನ್ನ ನೋಡಿ ಆನಂದಭರಿತರಾದರು. ಅವರು ಪಾಂಡುರಾಜನೂ ಇಲ್ಲ, ಪಾಂಡುರಾಜನ ಮಕ್ಕಳು ಇಲ್ಲ, ಕುಂತಿದೇವನೂ ಇಲ್ಲ, ಮಾದ್ರಿನೂ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಮರೆತು ಬಿಟ್ಟಿದ್ರು. ಇದ್ದಕ್ಕಿದ್ದ ಹಾಗೇನೆ ಪಾಂಡುರಾಜನ ಮಕ್ಕಳಿದ್ದಾರೆ ಅಂತೇಳಿ ಆ ರಾಜ್ಯದ ಜನಗಳಿಗೆ ಆ ದೇಶದ ಜನಗಳಿಗೆ ಗೊತ್ತಾಗಿ ಬಹಳ ಸಂತೋಷ ಉಂಟಾಯ್ತು ಅವರಿಗೆ. ಕೆಲವರಿಗೆ ಇವರು ಪಾಂಡುಪುತ್ರರೇ, ಹೌದಾ, ಇವರು ಪಾಂಡುಪುತ್ರರು ನಿಜಾನಾ ಅನ್ನೋದು ಕೆಲವರಿಗೆ ಸಂಶಯ. ಆಮೇಲೆ ಇನ್ನು ಕೆಲವರಿಗೆ ಈ ವಿಷಯದಲ್ಲಿ ಜಿಜ್ಞಾಸೆಯೂ ಉಂಟಾಯಿತು. ಅವರಲ್ಲಿ ಕೆಲವರು ಇವರು ಪಾಂಡುಪುತ್ರರೇ ಅಲ್ಲ ಅಂತನೂ ಹೇಳಿಬಿಟ್ರು. ಅಂದರೆ ಆ ರೀತಿಯಾಗೂ ಕೂಡ ವಾದ ಮಾಡ್ತಾ ಇದ್ರು. ಮತ್ತೆ ಕೆಲವರು ಅವರ ಮುಖ ಲಕ್ಷಣಗಳನ್ನು ನೋಡಿ ಇವರು ಪಾಂಡುರಾಜನ ಪುತ್ರರೇ ಆಗಿರುವರು ಅಂತ ದೃಢೀಕರಿಸಿ ಹೇಳ್ತಾ ಹೋದರು. ಪಾಂಡುವು ಸತ್ತು ಬಹಳ ಕಾಲವೇ ಆಗಿ ಹೋಗಿರುವಾಗ ಇವರು ಅವನ ಮಕ್ಕಳು ಹೇಗೆ ತಾನೇ ಆದಾರು ಎಂದು ಇನ್ನೂ ಕೆಲವರು ತಮ್ಮ ಸಂಶಯವನ್ನು ವ್ಯಕ್ತಪಡಿಸ್ತಾರೆ. ಆದರೂ ನಾವು ಖಂಡಿತವಾಗಿಯೂ ಈ ಬಾಲಕರನ್ನ ಸ್ವಾಗತಿಸುತ್ತೇವೆ. ಅದೃಷ್ಟವಶದಿಂದ ನಾವಿಂದು ಪಾಂಡುವಿನ ಸಂತಾನವನ್ನು ಕಾಣುತ್ತಿದ್ದೇವೆ. ಎಲ್ಲರೂ ಪಾಂಡುವಿನ ಮಕ್ಕಳು ಸ್ವಾಗತವೆಂದು ಘೋಷಿಸಿರಿ ಎಂಬಿ ಮಾತುಗಳನ್ನು ನಾಲ್ಕು ದಿಕ್ಕುಗಳಿಂದಲೂ ಕೇಳಿಬಂದವು. ಎಲ್ಲರೂ ಪ್ರಜೆಗಳು ತಾವು ಇವರು ಪಾಂಡುಪುತ್ರರು, ಇವರಿಗೆ ಸ್ವಾಗತ ಇರಲಿ ಅಂತೇಳಿ ಎಲ್ಲರೂ ಘೋಷಣೆ ಕೂಗ್ರಿ ಅಂತೇಳಿ ಎಲ್ಲರೂ ಒಂದೇ ಸಾರಿ ಹೇಳ್ತಾ ಹೋಗ್ತಾರೆ. ನಾಗರಿಕರ ಆ ಘೋಷ ಪ್ರತಿಘೋಷಗಳ ಶಾಂತವಾದ ನಂತರ ನಾಲ್ಕು ದಿಕ್ಕುಗಳಲ್ಲಿಯೂ ಪ್ರತಿಧ್ವನಿ ಉಂಟಾಗುತ್ತಾ ಅದೃಶ್ಯ ಭೂತಗಳ ಶಬ್ದವೊಂದು ಕೇಳಿಬಂದಿತು. ನಡುವೆ ಇನ್ನೊಂದು ಶಬ್ದನೂ ಕೇಳಿ ಬರುತ್ತೆ. ಅದು ಏನಂತಂದರೆ, ಇವರು ಪಾಂಡುವಿನ ಮಕ್ಕಳೇ ಎಂಬುದನ್ನು ಆ ಅಶರೀರವಾಣಿಯು ಸ್ಥಿರಪಡಿಸಿತು. ಈ ರೀತಿಯಾಗಿ ಸಂಶಯಾಸ್ಪದವಾಗಿ ನೋಡ್ತಾ ಇರ್ತಕ್ಕಂಥ ಜನಗಳು ಕೂಡ ಕೂಡಿರ್ಬೇಕಾದ್ರೆ ಅವರ ಸಂಶಯ ಎಲ್ಲ ನಿವಾರಣೆ ಆಗಬೇಕಲ್ಲ. ಅದಕ್ಕೋಸ್ಕರ ಒಂದು ಅಶರೀರ ವಾಣಿ, ಒಂದು ವಾಣಿ ಕೂಡ ಅಲ್ಲಿ ಹೇಳ್ತು, ಇವರು ನಿಜವಾಗ್ಲೂ ಕೂಡ ಪಾಂಡುಪುತ್ರರೇ ಆಗಿದ್ದಾರೆ ಅಂತೇಳಿ ಅಶರೀರ ವಾಣಿ ನುಡಿಯುತ್ತಲ್ಲಿ. ಅಶರೀರ ವಾಣಿಯನ್ನು ಕೇಳುತ್ತಲೇ ಪೌರ ಸಮೇತರಾದ ಕೌರವರು ಪಾಂಡವರನ್ನ ಕರೆದೊಯ್ದರು. ಆವಾಗ ಎಲ್ಲರಿಗೂ ಕೂಡ ನಂಬಿಕೆ ಬಂತು, ಇವರು ನಿಜವಾಗ್ಲೂ ಕೂಡ ಪಾಂಡುಪುತ್ರರೇ ಸರಿ ಅಂತ ಹೇಳ್ಬಿಟ್ಟು ಪಾಂಡುಪುತ್ರರನ್ನ ರಾಜಧಾನಿ ಒಳಗೆ ಕರ್ಕೊಂಡು ಹೋಗ್ತಾರೆ ಕೌರವರು. ಆ ಸಮಯದಲ್ಲಿ ಅರಮನೆಯೊಳಗೆ ಪಾಂಡುಕುಮಾರರ ಮೇಲೆ ಪುಷ್ಪವೃಷ್ಟಿಯಾಯಿತು.
ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿದರು. ಅಲ್ಲಿ ನೆರೆದಿರ್ತಕ್ಕಂಥ ರಾಜ ಇವರು ಕೂಡ ಸಖಿಯರು ಕೂಡ ಪುಷ್ಪವೃಷ್ಟಿಯನ್ನು ಮಾಡಿದರು. ಸುಗಂಧ ದ್ರವ್ಯಗಳ ಸೇಚನೆಯಾಯಿತು. ಅಲ್ಲಿ ವಿಧ ವಿಧವಾದ ಸುಗಂಧ ದ್ರವ್ಯಗಳನ್ನು ಸಿಂಪಡಿಸಿದರು. ದುಂದುಬಿಗಳು ಮೊಳಗಿದವು. ಅದು ಪೌರರೆಲ್ಲರಿಗೂ ಪರಮಾದ್ಭುತವಾಗಿ ಕಂಡಿತು. ಪಾಂಡವರ ಮೇಲಿನ ಪ್ರೀತಿಯಿಂದಾಗಿ ಪಟ್ಟಣಿಗರ ಹರ್ಷೋದ್ವೇಗಗಳಿಂದ ಹೊರ ಹೊರಟ ಮಹಾ ನಿನಾದವು ಸ್ವರ್ಗವನ್ನೇ ಮುಟ್ಟಿತು. ಅಷ್ಟು ವಿಜೃಂಭಣೆಯಿಂದ ಪಾಂಡುಪುತ್ರರನ್ನ ಸ್ವಾಗತ ಮಾಡ್ತಾರೆ ಮತ್ತು ಅದು ಪಾಂಡವರ ಕೀರ್ತಿಯನ್ನು ವರ್ಧಿಸುವ ಮಹಾಶಬ್ದವೂ ಆಗಿದ್ದಿತು. ಪಾಂಡವರು ಧೃತರಾಷ್ಟ್ರನ ಅರಮನೆಯಲ್ಲಿ ವೇದ ವೇದಾಂಗಗಳನ್ನು ಸಕಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡುತ್ತಿದ್ದು ಎಲ್ಲರ ಪ್ರೀತಿಗೂ ಪಾತ್ರರಾದರು. ಎಲ್ಲರ ಪ್ರೀತಿಯನ್ನು ಗಳಿಸ್ತಾ ಅವರು ವೇದಾಂತಗಳನ್ನು ಅಭ್ಯಾಸ ಮಾಡಿದರು. ಸಕಲ ಶಸ್ತ್ರಾಸ್ತ್ರಗಳನ್ನು ಅಧ್ಯಯನ ಮಾಡಿ ಅದರಲ್ಲಿ ನಿಪುಣರು ಕೂಡ ಆದರು. ಈ ರೀತಿಯಾಗಿ ಎಲ್ಲರ ಪ್ರೀತಿಗೂ ಕೂಡ ಪಾಂಡವರು ಪಾತ್ರರಾದರು. ಯಾವ ವಿಧವಾದ ಭಯವೂ ಅವರಿಗೆ ಇರಲಿಲ್ಲ. ಧರ್ಮರಾಜನ ಶೌಚ, ಇದರಲ್ಲಿ ಅವರವರ ಗುಣಲಕ್ಷಣಗಳನ್ನು ಹೇಳ್ತಾ ಹೋಗ್ತಾರೆ. ಧರ್ಮರಾಜನ ಶೌಚ ಅಂತ ಹೇಳಿದ್ರು ಅಂದರೆ ಪರಿಶುದ್ಧತೆ. ಏನು ಪರಿಶುದ್ಧತೆ ಅಂದರೆ ಏನು? ಇಲ್ಲಿ ಅದನ್ನು ಸ್ವಲ್ಪ ಸಣ್ಣದಾಗಿ ಇಲ್ಲಿ ಕೊಡ್ತಾ ಇದ್ದಾರೆ. ಶೌಚ ಅಂದರೆ ಏನು ಅಂದರೆ ಪರಿಶುದ್ಧತೆ ಅಂದರೆ ಏನು? ಶಾಸ್ತ್ರೋಕ್ತವಾದ ಆಚಾರಗಳನ್ನು ಪರಿತ್ಯಾಗ ಮಾಡದಿರುವುದು. ಶಾಸ್ತ್ರೋಕ್ತವಾಗಿ ನಾವು ಮಾಡ್ತಕ್ಕಂಥ ಆಚಾರ ವಿಚಾರಗಳು ಏನಿದಾವೋ ಅದನ್ನು ಬಿಡದೆ ನಾವು ಮಾಡ್ತಾ ಹೋಗ್ತಾ ಇರೋದು ಅದು ಒಂದು. ಇನ್ನೊಂದು ಸತ್ಪುರುಷರೊಡನೆ ಸಹವಾಸದಲ್ಲಿರುವುದು, ಸದಾ ಸತ್ಪುರುಷರ ಸಹವಾಸವನ್ನೇ ಮಾಡ್ತಾ ಇರೋದು, ಇದನ್ನು ಕೂಡ ಒಂದು. ಆಮೇಲೆ ಮತ್ತೆ ಇನ್ನೊಂದು ಹೇಳ್ತಾರೆ ಇವರು, ಸದಾಚಾರದಲ್ಲಿ ದೃಢ ವಿಶ್ವಾಸವಿರುವಿಕೆ. ಸದಾಚಾರದಲ್ಲಿ ಯಾವಾಗೂ ವಿಶ್ವಾಸವನ್ನಿಟ್ಟು, ದೃಢವಾದ ವಿಶ್ವಾಸವನ್ನಿಟ್ಟು ಮುಂದುವರೆದು ಜೀವನವನ್ನು ಸಾಗಿಸ್ತಾ ಹೋಗೋದು, ಇದು ಎಲ್ಲವನ್ನೂ ಸೇರಿ ಶೌಚ ಅಂತ ಕರೀತಾರೆ. ಶೌಚ ಅಂತಂದ್ರೆ ನಾವು ತಿಳ್ಕೊಳೋದೇ ಬೇರೆ, ಆದರೆ ಇಲ್ಲಿ ಮಹಾಭಾರತದಲ್ಲಿ ಬರ್ತಾ ಇರ್ತಕ್ಕಂಥ ಈ ಶೌಚನೇ ಬೇರೆ. ಈ ಶೌಚ ಅಂದರೆ ಇಲ್ಲಿ ನಿಜವಾದ ಅರ್ಥ ಏನಪ್ಪಾ ಅಂದರೆ ಪರಿಶುದ್ಧತೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಯಾವ ರೀತಿಯಾದ ಪರಿಶುದ್ಧತೆ? ನಾವು ಯಾವಾಗಲೂ ಆಚಾರ ವಿಚಾರ, ಅದು ಹೆಂಗೆ ಶಾಸ್ತ್ರೋಕ್ತವಾಗಿ ಕೂಡಿರ್ತಕ್ಕಂಥ ಆಚಾರ ವಿಚಾರವನ್ನು ಯಾವಾಗಲೂ ಕೂಡ ಬಿಡಬಾರದು, ಜೀವನ ಪರ್ಯಂತ ನಾವು ಮಾಡ್ತಾನೇ ಇರಬೇಕು. ಆಮೇಲೆ ಸತ್ಪುರುಷರ ಸಹವಾಸವನ್ನು ಮಾಡಬೇಕು, ಸತ್ಸಂಗವನ್ನು ಮಾಡಬೇಕು, ಒಳ್ಳೆಯರ ಸಹವಾಸವನ್ನು ನಿರಂತರವಾಗಿ ಒಳ್ಳೆಯರ ಸಹವಾಸದಲ್ಲಿ ನಾವಿರಬೇಕು. ಆಮೇಲೆ ಸದಾಚಾರದಲ್ಲಿ ದೃಢವಾದ ವಿಶ್ವಾಸವನ್ನು ಹೊಂದಿರಬೇಕು. ಇದೆಲ್ಲದಕ್ಕೂ ಸೇರಿ ಪರಿಶುದ್ಧತೆ ಅಂತ ಹೇಳ್ತಾರೆ, ಅಂದರೆ ಶೌಚ ಅಂತ ಹೇಳ್ತಾರೆ. ಆಮೇಲೆ ಮತ್ತೆ ಹೇಳ್ತಾರೆ ಭೀಮನ ಧೈರ್ಯ ಅಂತ ಹೇಳಿದರು.
ಧರ್ಮರಾಜನ ಶೌಚ ಅಂದರೆ ಪರಿಶುದ್ಧತೆ, ಇಲ್ಲಿ ಭೀಮಸೇನನಿಗೆ ಇರತಕ್ಕಂಥ ಧೈರ್ಯ ಅಂತ ಹೇಳಿದ್ರು. ಧೈರ್ಯ ಅಂದರೆ ಏನು ಅದನ್ನು ಕೂಡ ಇಲ್ಲಿ ಹೇಳ್ತಾರೆ. ಇಷ್ಟವಾದದ್ದೇ ನಡೀಲಿ, ಅನಿಷ್ಟವಾದದ್ದೇ ನಡೀಲಿ, ಇಷ್ಟವಾಗಿದ್ದೇ ಆಗಿರಲಿ ಅನಿಷ್ಟವಾಗಿದ್ದೇ ಆಗಿರಲಿ, ಮನಸ್ಸನ್ನು ವಿಕಾರಗೊಳಿಸದೇ ಇರುವುದು ಧೃತಿ ಅಂದರೆ ಧೈರ್ಯ. ಧೃತಿಗೆಡದಿರುವುದು ಅಂತ ಹೇಳ್ತಾರಲ್ಲ, ಅಂದರೆ ಯಾವುದೇ ಇಷ್ಟವಾದದ್ದು ನಡೆದರೂ ಅನಿಷ್ಟವಾದ ಅಂದರೆ ಇಷ್ಟ ಇಲ್ಲದೇ ಇರೋದು ನಡೆದರೂ ಕೂಡ ಮನಸ್ಸು ಚಂಚಲ ಆಗಬಾರ್ದು, ಅಂದರೆ ವಿಕಾರ ಆಗಬಾರ್ದು. ಆ ರೀತಿಯಾಗಿ ಮನಸ್ಸನ್ನು ವಿಕಾರಗೊಳಿಸದೇ ಇರತಕ್ಕಂಥದ್ದೇ ಧೈರ್ಯ ಅಂತ ಹೇಳಿದ್ರು. ಅದು ಭೀಮಸೇನನಲ್ಲಿತ್ತು. ಧರ್ಮರಾಯನಲ್ಲಿ ಶೌಚ ಇತ್ತು, ಭೀಮಸೇನನಲ್ಲಿ ಧೈರ್ಯ ಇತ್ತು. ಅರ್ಜುನನ ಶೌರ್ಯ, ಅರ್ಜುನನ ಶೌರ್ಯ ಅಂತಂದರೆ ಅವನು ಪರಾಕ್ರಮದಿಂದ ಕೂಡಿರ್ತಕ್ಕಂಥವನು, ಅವನು ಬಹಳ ಶೂರನಿದ್ದ. ಆಮೇಲೆ ನಕುಲ ಸಹದೇವರ ಗುರು ಶುಶ್ರೂಷೆ, ನಕುಲ ಸಹದೇವರು ಅವರು ಗುರು ಶುಶ್ರೂಷೆಯಲ್ಲಿ ಅಂದರೆ ಗುರು ಹಿರಿಯರ ಶುಶ್ರೂಷೆ ಅಂತಂದರೆ ಅದಕ್ಕೆ ಶುಶ್ರೂಷೆ ಅನ್ನೋದಕ್ಕೂ ಕೂಡ ಇಲ್ಲಿ ಹೇಳ್ತಾರೆ. ಸದಾಚಾರ ಪಾರಾಯಣರಾದ ಗುರುಜನರನ್ನ ಅನುಸರಣೆ ಮಾಡಿಕೊಂಡಿರುವುದೇ ಶುಶ್ರೂಷೆ. ಅಂದರೆ ಶುಶ್ರೂಷೆ ಅಂತ ಅನ್ನೋ ಪದಕ್ಕೆ ನಾವು ತಿಳ್ಕೊಂತಕ್ಕಂಥ ಅರ್ಥನೇ ಬೇರೆ ಇದೆ. ಅದರ ನಿಜವಾದ ಅರ್ಥ ಏನು ಅಂತಂದೇಳಿ ಇಲ್ಲಿ ಮಹಾಭಾರತದಲ್ಲಿ ವಿಶ್ಲೇಷಣೆ ಮಾಡಿ ಹೇಳ್ತಾ ಇದ್ದಾರೆ. ಇಲ್ಲಿ ಸದಾಚಾರ ಪಾರಾಯಣರಾಗಿರುವಂತಹ ಅಂದರೆ ಸದಾಚಾರರಾಗಿರ್ತಕ್ಕಂಥ ಗುರುಜನರನ್ನ, ಗುರು ಹಿರಿಯರನ್ನ ಅನುಸರಣೆ ಮಾಡುವುದು. ವೀಕ್ಷಕರೇ, ಇಲ್ಲಿ ಸದಾಚಾರದಿಂದ ಕೂಡಿರ್ತಕ್ಕಂಥ ಗುರುಜನರು ಅಂದರೆ ಗುರುಜನರು ಅಂತಂದ್ರೆ ಗುರು ಹಿರಿಯರ ಅನುಸರಣೆ ಮಾಡುವುದು ಶುಶ್ರೂಷೆ ಅಂತ ಹೇಳ್ತಾರೆ. ಅನುಸರಣೆ ಮಾಡುವುದು ಅಂತಂದರೆ ಅವರು ಹೇಳಿಕೊಟ್ಟ ರೀತಿಯಲ್ಲಿ ನಾವು ನಡೆದುಕೊಂಡು ಹೋಗ್ತಕ್ಕಂಥದ್ದಕ್ಕೆ ಅನುಸರಣೆ ಅಂತ ಹೇಳ್ತಾರೆ. ಗುರು ಹಿರಿಯರು ನಡ್ಕೊಂಡು ಬಂದಿರೋ ದಾರಿಯಲ್ಲಿ ನಾವು ನಡಿಬೇಕು ಅಂತ ಹೇಳ್ತಾರೆ. ಅದಕ್ಕೆ ಶುಶ್ರೂಷೆ ಅಂತ ಹೇಳ್ತಾರೆ. ನಾವು ತಿಳ್ಕೊಳೋದು ಏನು ತಿಳ್ಕೊಂತೀವಿ? ಸೇವೆ ಅಂತ ತಿಳ್ಕೊಂತೀವಿ. ಶುಶ್ರೂಷೆ ಅಂದರೆ ಸೇವೆ ಅಲ್ಲ, ಸೇವೆ ಜೊತೆಗೆ ಅವರನ್ನು ನಾವು ಪಾಲಿಸ್ತಾ ಹೋಗೋದು, ಅವ್ರು ಹೇಳಿಕೊಟ್ಟಿರ್ತಕ್ಕಂಥ ಸದಾಚಾರವನ್ನು ನಾವು ಅನುಸರಿಸಿ ನಡೆಯೋದು. ಈ ರೀತಿಯಾಗಿ ನಡೀತಕ್ಕಂಥದ್ದನ್ನ ಶುಶ್ರೂಷೆ ಅಂತ ಹೇಳಿದೆವು. ಪಾಂಡವರಲ್ಲಿ ಈ ರೀತಿಯಾದ ಗುಣಲಕ್ಷಣಗಳಿದ್ವು. ಆಮೇಲೆ ತಾಳ್ಮೆ, ವೀಕ್ಷಕರೇ, ನಕುಲ ಸಹದೇವರು ಗುರು ಶುಶ್ರೂಷೆ ಅಲ್ಲದೆ ತಾಳ್ಮೆ ಮತ್ತು ವಿನಯ ಈ ಗುಣಗಳು ಪ್ರಜೆಗಳನ್ನು ಸಂತೋಷಗೊಳಿಸುತ್ತಿದ್ದವು. ಈ ಪಾಂಡವರಲ್ಲಿ ತಾಳ್ಮೆ ಇತ್ತು ಮತ್ತು ವಿನಯ ಇತ್ತು. ಈ ರೀತಿಯಾಗಿ ಪಾಂಡವರು ಬಹಳ ವಿನಯದಿಂದ ಇದ್ದರು, ಬಹಳ ತಾಳ್ಮೆಯಿಂದ ವರ್ತಿಸ್ತಾ ಇದ್ರು. ಯಾವುದೇ ಕಾರಣಕ್ಕೂ ಕೂಡ ಅವರು ಒಂದೇ ಸಾರಿ ಅವರು ಕೋಪಗೊಳ್ತಾ ಇರಲಿಲ್ಲ. ಬಹಳ ತಾಳ್ಮೆಯಿಂದ ಇವರು ಜೀವನವನ್ನು ಸಾಗಿಸ್ತಾ ಇದ್ರು. ಅದು ಅಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ಬಹಳವಾಗಿ ಇಷ್ಟವಾಯಿತು. ಆಮೇಲೆ ಸೌತಿ ಮುನಿಗಳು ಮತ್ತೆ ಮುಂದುವರೆದು ಹೇಳ್ತಾರೆ, ಎಲೆ ವಿಪ್ರ ಸತ್ತಮರೇ, ನಾನು ಹೇಳಲಿರುವ ಶುಭಕರವಾದ ಕಥೆಯನ್ನು ಮತ್ತು ಸಮಂತ ಪಂಚಕ ಕ್ಷೇತ್ರಗಳ ವರ್ಣನೆಯನ್ನು ಕೇಳ್ತಾ ಹೋಗ್ರಿ ಅಂತ ಹೇಳ್ತಾರೆ. ಇದು ಏನಂದರೆ ಮತ್ತೆ ಇದು ಎಲ್ಲ ಸ್ವಲ್ಪ ಸ್ವಲ್ಪ ಪರಿಚಯ ಮಾಡಿಕೊಡ್ತಾ ಇರೋದು. ಅನೇಕ ರೀತಿಯಾಗಿ ಈ ರೀತಿಯಾಗಿ ಮೊದಲಿಗೆ ಪರಿಚಯವನ್ನು ಮಾಡ್ತಾ ಮಾಡ್ತಾ ಮತ್ತೆ ಮುಂದುವರೆದು ಹೇಳ್ತಾರೆ. ಇನ್ನೂ ಅನೇಕ ರೀತಿಯಾಗಿ ಹೇಳ್ತಾ ಹೋಗ್ತಾರೆ ಅವರು. ಆಮೇಲೆ ಮುಂದುವರೆದು ಹೇಳ್ತಾರೆ ಅವರು. ಮುಂದೆ ಬೇರೆ ಬೇರೆ ಶುಭಕರವಾದ ಕಥೆಗಳಿದ್ದಾವೆ, ಅದನ್ನು ಕೇಳ್ರಿ. ಆಮೇಲೆ ಸಮಂತ ಪಂಚಕ ಕ್ಷೇತ್ರಗಳ ವರ್ಣನೆಯನ್ನು ಕೇಳ್ರಿ ಅಂತ ಹೇಳ್ತಾರೆ. ನಾವು ಸ್ವಲ್ಪವಾಗಿ ಅದ್ರ ಬಗ್ಗೆ ತಿಳ್ತಾ ಹೋಗೋಣ. ಶ್ವೇತ ಮತ್ತು ದ್ವಾಪರ ಯುಗಗಳ ಸಂಧಿಕಾಲದಲ್ಲಿ ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠನಾಗಿರ್ತಕ್ಕಂಥ ಪರಶುರಾಮನು ಕ್ಷತ್ರಿಯರ ಮೇಲೆ ತನಗುಂಟಾದ ಕೋಪದಿಂದ ಪ್ರಚೋದಿತನಾಗಿ ಹಲವು ಬಾರಿ ಕ್ಷತ್ರಿಯರನ್ನ ಸಂಹಾರ ಮಾಡಿದನು. ಇಲ್ಲಿ ಪರಶುರಾಮನ ಕಥೆಯನ್ನು ಹೇಳ್ತಾ ಇದ್ದಾರೆ. ಯಜ್ಞೇಶ್ವರನಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿದ್ದ ಪರಶುರಾಮನು ತನ್ನ ಭುಜಬಲ ಪರಾಕ್ರಮಗಳಿಂದ ಸರ್ವ ಕ್ಷತ್ರಿಯರನ್ನು ಧ್ವಂಸ ಮಾಡಿ ಸಮಂತ ಪಂಚಕ ಕ್ಷೇತ್ರಗಳಲ್ಲಿ 5 ರಕ್ತ ಸರೋವರಗಳನ್ನು ನಿರ್ಮಿಸಿದನು. 5 ಸರೋವರಗಳನ್ನು ನಿರ್ಮಾಣ ಮಾಡಿದ. ಹೆಂಗೆ? ಬರೀ ಅವರು ಕ್ಷತ್ರಿಯರನ್ನು ಸಂಹಾರ ಮಾಡಿ ಆ ರಕ್ತವನ್ನು 5 ರೀತಿಯಾದ ಸರೋವರವನ್ನು ನಿರ್ಮಾಣ ಮಾಡಿದ. ಅಷ್ಟು ಜನಗಳನ್ನು ಕ್ಷತ್ರಿಯರನ್ನು ಪರಶುರಾಮ ಸಂಹಾರ ಮಾಡಿದ ಅಂತಂದರೆ ಇನ್ನು 5 ಸರೋವರ ತುಂಬುವಷ್ಟು ರಕ್ತ ತುಂಬಿತ್ತು ಅಂತಂದರೆ ಇನ್ನು ಎಷ್ಟು ಜನ ಕ್ಷತ್ರಿಯರನ್ನು ಪರಶುರಾಮ ಸಂಹಾರ ಮಾಡಿರ್ಬೋದು ಆ ಕಾಲದಲ್ಲಿ. ಕೋಪಾವಿಷ್ಟನಾಗಿದ್ದ ಪರಶುರಾಮನು ಆ ರಕ್ತದಿಂದ ತನ್ನ ಪಿತೃದೇವತೆಗಳಿಗೆ ತರ್ಪಣವನ್ನು ಕೊಟ್ಟನೆಂದು ಕೇಳಿದ್ದೇವೆ. ಒಮ್ಮೆ ಶುಚೀಕನೇ ಮೊದಲಾದ ಪಿತೃದೇವತೆಗಳು ಅವನನ್ನು ಸಮೀಪಿಸಿ, ವತ್ಸ ಪರಶುರಾಮ, ನಿನ್ನ ಪರಾಕ್ರಮಕ್ಕೂ ಮತ್ತು ನೀನು ನಮ್ಮಲ್ಲಿಟ್ಟಿರುವ ಪೂಜ್ಯ ಭಾವನೆಗೂ ಮೆಚ್ಚಿದ್ದೇವೆ. ನೀನು ಮಾಡ್ತಾ ಇರೋದು ಸರಿ, ನಮಗೇನೋ ಇಷ್ಟನೂ ಆಯಿತು, ನಿನಗೆ ಮಂಗಳನೂ ಆಗಲಿ. ಮಹಾದ್ಯುತಿಮಂತನೇ, ನೀನು ಯಾವ ವರವನ್ನು ಅಪೇಕ್ಷಿಸುವೆಯೋ ಆ ವರವನ್ನು ಕೇಳು ಅಂತೇಳಿ ಅವರು ಕೇಳ್ತಾರೆ. ಯಾರು? ಅವರ ತಂದೆಯವರಾಗಿರ್ತಕ್ಕಂಥ ಶುಚೀಕ ಮುನಿಗಳು, ನೀನು ಯಾವ ವರವನ್ನು ಅಪೇಕ್ಷಿಸುವೆಯೋ ಆ ವರವನ್ನು ಕೇಳು. ಪರಶುರಾಮನು ವಿನೀತನಾಗಿ ನಮಸ್ಕರಿಸಿ ದೈನ್ಯ ಭಾವದಿಂದ ಕೈ ಜೋಡಿಸಿ ನಿಂತು, ಪಿತೃದೇವತೆಗಳು ತನ್ನ ಮೇಲೆ ಕರುಣೆಯುಳ್ಳವರಾಗಿದ್ದರೆ ನಾನು ಕೋಪಾವಿಷ್ಟನಾಗಿ ಕ್ಷತ್ರಿಯರನ್ನು ಕೊಂದುದರಿಂದ ಸಂಭವಿಸಿರುವ ಪಾಪವನ್ನು ಪರಿಹಾರ ಮಾಡಲಿ ಮತ್ತು ನಾನು ನಿರ್ಮಿಸಿರುವ ಈ ರಕ್ತ ಸರೋವರಗಳು ಪರಮ ಪಾವನವಾದ ಸರೋವರಗಳಾಗಿ ಪ್ರಸಿದ್ಧಿಯನ್ನು ಹೊಂದಲಿ ಎಂದು ಪ್ರಾರ್ಥನೆ ಮಾಡಿದನು. ಇಲ್ಲಿ ನೋಡ್ರಿ, ಯಾವ ರೀತಿಯಾಗಿ ರಕ್ತದಿಂದ ಕೂಡಿರತಕ್ಕಂಥ ಸರೋವರಗಳು ಪರಿಶುದ್ಧವಾದ ಸರೋವರಗಳಾಗಿ ಪರಿವರ್ತನೆಯಾಗಲಿ ಅಂತ ಕೇಳ್ತಾನೆ ಯಾರು? ಪರಶುರಾಮ. ಆಮೇಲೆ ನಾನು ಇಲ್ಲಿವರೆಗೂ ಮಾಡಿರ್ತಕ್ಕಂಥ ಕ್ಷತ್ರಿಯ ಸಂಹಾರ ಏನೈತಲ್ಲ, ಆ ಪಾಪನೂ ಕೂಡ ನಿರ್ಮೂಲನೆ ಆಗಲಿ ಅಂತ ಕೇಳ್ತಾನೆ. ಪಿತೃದೇವತೆಗಳು ತಥಾಸ್ತು ಎಂದು ಹೇಳಿ ಕ್ಷತ್ರಿಯರನ್ನು ಕ್ಷಮಿಸಿಬಿಡಬೇಕೆಂದು ಮತ್ತು ಅವರನ್ನು ಸಂಹಾರ ಮಾಡಕೂಡದು ಎಂದು ಪರಶುರಾಮನಿಗೆ ಹೇಳಿದರು. ಪಿತೃದೇವತೆಗಳೆಲ್ಲರೂ ಬಂದು, ನೀನು ಇನ್ಮೇಲೆ ಕ್ಷತ್ರಿಯರ ವಧೆಯನ್ನು ನಿಲ್ಲಿಸಿಬಿಡು, ಇನ್ಮೇಲಿಂದ ಸಾಕು, ನೀನು ಮುಂದುವರೆದು ಹೋಗಬೇಡ, ನೀನು ಯಾವ ಕ್ಷತ್ರಿಯರಿಗೂ ನೀನು ಹಿಂಸೆ ಮಾಡಬೇಡ, ಇಲ್ಲಿಗೆ ನಿಲ್ಲಿಸ್ಬಿಡು, ತಥಾಸ್ತು, ನೀನು ಹೇಳ್ದಂಗೆ ಆಗಲಿ, ನೀನು ಯಾವ ಪಾಪನೂ ಕೂಡ ಬರೋದಿಲ್ಲ. ಆಮೇಲೆ ನೀನು ನಿರ್ಮಾಣ ಮಾಡಿರ್ತಕ್ಕಂಥ ರಕ್ತ ಸರೋವರಗಳು ಅದು ಪವಿತ್ರವಾದ ಸರೋವರಗಳಾಗಿ ಮುಂದೆ ಅವು ಅಭಿವೃದ್ಧಿಯನ್ನು ಹೊಂದ್ತವೆ ಅಂಥೇಳಿ ಅವರು ಆಶೀರ್ವಾದವನ್ನು ಮಾಡ್ತಾರೆ. ಯಾರು? ಪಿತೃದೇವತೆಗಳು. ಪಿತೃದೇವತೆಗಳ ಮಾತಿನಂತೆ ಪರಶುರಾಮನು ಯುದ್ಧದಿಂದ ವಿರಮಿಸಿದನು. ಆವಾಗ ಕ್ಷತ್ರಿಯರ ಸಂಹಾರವನ್ನು ಪರಶುರಾಮ ನಿಲ್ಲಿಸ್ತಾನೆ. ಆ 5 ರಕ್ತ ಸರೋವರಗಳ ಬಳಿಯಲ್ಲಿದ್ದ ದೇಶವು ಸಮಂತ ಪಂಚಕ ಕ್ಷೇತ್ರವೆಂದೇ ಮುಂದೆ ಪ್ರಸಿದ್ಧಿ ಹೊಂದಿತು. ಸಮಂತ ಪಂಚಕ ಕ್ಷೇತ್ರ ಅಂದರೆ ಏನು ಅಂತ ಹೇಳಿದ್ರಲ್ಲಿ, ಅದಕ್ಕೆ ಪರಶುರಾಮ ನಿರ್ಮಿಸಿದಂಥ ರಕ್ತದಿಂದ ಕೂಡಿರ್ತಕ್ಕಂಥ ಸರೋವರಗಳು ಪವಿತ್ರ ಸರೋವರಗಳಾಗಿ ಸಮಂತ ಪಂಚಕ ಕ್ಷೇತ್ರಗಳು ಅಂತೇಳಿ ಪ್ರಸಿದ್ಧಿಯನ್ನು ಪಡಿತವೆ. ಆ ಕ್ಷೇತ್ರವು ಬಹಳ ಪುಣ್ಯಪ್ರದವಾದುದು. ಅದು ಬಹಳ ಪುಣ್ಯಪ್ರದವಾದುದು ಅಂದರೆ ಅಲ್ಲಿ ಸ್ನಾನ ಮಾಡಿದವರಿಗೆ ಬಹಳ ಪುಣ್ಯ ದೊರಕುತ್ತೆ ಅಂತೇಳಿ ಹೇಳ್ತಿದ್ದಾರೆ. 5 ರಕ್ತ ಸರೋವರಗಳಿರುವ ಪ್ರದೇಶವನ್ನು ಸಮಂತ ಪಂಚಕ ಕ್ಷೇತ್ರ ಎಂದು ಕರೆದಂತೆ ಯಾವ ಒಂದು ಚಿಹ್ನೆಯಿಂದ ಯಾವ ಒಂದು ದೇಶವು ಕೂಡಿರುವುದೋ ಆ ಚಿಹ್ನೆಯ ಹೆಸರಿನಿಂದಲೇ ಆ ದೇಶವನ್ನು ಅಥವಾ ಆ ಪ್ರದೇಶವನ್ನು ಕರೆಯಬೇಕು ಎಂದು ವಿದ್ವಾಂಸರು ಅಭಿಪ್ರಾಯವಾಗಿದೆ. ತ್ರೇತಾ ಮತ್ತು ದ್ವಾಪರ ಯುಗಗಳ ಸಂಧಿಕಾಲದಲ್ಲಿ ಸಮಂತ ಪಂಚಕ ಕ್ಷೇತ್ರದ ನಿರ್ಮಾಣ ಆಯಿತು. ತ್ರೇತಾಯುಗ ಮತ್ತು ದ್ವಾಪರ ಯುಗ, ದ್ವಾಪರ ಮತ್ತು ಕಲಿಯುಗಗಳ ಸಂಧಿಕಾಲದಲ್ಲಿ ಆ ಮಹಾಕ್ಷೇತ್ರದಲ್ಲಿಯೇ ಕುರುಪಾಂಡವ ಸೇನೆಗಳ ನಡುವೆ ಮಹಾಯುದ್ಧವೂ ಕೂಡ ಆಯಿತು. ಆ ಆ 5 ಸರೋವರಗಳು ಏನಿದ್ವಲ್ಲ, ಆ 5 ಸರೋವರಗಳ ನಡುವೆನೇ ಕೂಡ ಕುರು ಪಾಂಡವರು ಅಂತಂದರೆ ಕೌರವರು ಮತ್ತು ಪಾಂಡವರಿಗೂ ಯುದ್ಧನೂ ಕೂಡ ಆಯಿತು. ಅಂದರೆ ಅದೇ ಕುರುಕ್ಷೇತ್ರ ಅಂತ ಹೇಳ್ತಿದ್ರಲ್ಲಿ. ಪರಮ ಧರ್ಮಿಷ್ಠವಾದ ಭೂದೋಷ ವರ್ಜಿತವಾದ ಸಮಂತ ಪಂಚಕ ಕ್ಷೇತ್ರಕ್ಕೆ 18 ಅಕ್ಷೋಹಿಣಿ ಸೈನ್ಯಗಳು ಯುದ್ಧ ಮಾಡುವ ಆಸಕ್ತಿಯಿಂದ ಆಗಮಿಸಿದ್ದವು. ಹೇಳ್ತಾರೆ ನೋಡ್ರಿ ಇಲ್ಲಿ. ಬ್ರಾಹ್ಮಣರುತ್ತಮರೇ, ಸೈನಿಕರೆಲ್ಲರೂ ಅಲ್ಲಿಗೆ ಯುದ್ಧಕ್ಕಾಗಿ ಆಗಮಿಸಿ ಅಲ್ಲಿಯೇ ನಿಧನ ಹೊಂದಿದರು. ಆದುದರಿಂದಲೇ ಆ ದೇಶಕ್ಕೆ ಸಮಂತ ಪಂಚಕ ಎಂದು ಹೆಸರು ನಿಷ್ಪನ್ನವಾಗಿದೆ. ಬ್ರಾಹ್ಮಣೋತ್ತಮರೇ, ಮೂರು ಲೋಕಗಳಲ್ಲಿಯೂ ಆ ಸಮಂತ ಪಂಚಕ ಕ್ಷೇತ್ರವು ಯಾವ ಕಾರಣದಿಂದಲೂ ಪ್ರಸಿದ್ಧಿ ಹೊಂದಿತೆಂದು ವಿಷಯವನ್ನು ನಿಮಗೆ ವಿಸ್ತಾರವಾಗಿ ಹೇಳಿರುತ್ತೇನೆ. ಇಲ್ಲಿ ಶೌನಕಾದಿ ಮಹರ್ಷಿಗಳಿಗೆ ಈ ರೀತಿಯಾಗಿ ಸಮಂತ ಪಂಚಕ ಅಂದರೆ 5 ಪಂಚ ಅಂದರೆ 5 ಸರೋವರಗಳು ಅದು ಯಾವ ರೀತಿಯಾಗಿ ನಡೀತು, ಅದು ಎಲ್ಲಿದೆ ಅಂತ ಹೇಳಿದರು. ಅದು ಎಲ್ಲಿದೆ? ಕುರುಕ್ಷೇತ್ರ ಯುದ್ಧ ಭೂಮಿ ಏನು ಯುದ್ಧ ಏನು ನಡೀತಲ್ಲ ಕೌರವರು ಪಾಂಡವರು, ಆ ಪಂಚ ಸರೋವರಗಳು ಇರೋ ಜಾಗದಲ್ಲಿನೇ ಯುದ್ಧ ನಡೀತು. ಅಲ್ಲಿ 18 ಅಕ್ಷೋಹಿಣಿ ಸೈನ್ಯಗಳು ಯುದ್ಧವನ್ನು ಮಾಡಿ ಸಾವನ್ನಪ್ಪಿದರು ಅಂತ ಹೇಳ್ತಾರೆ. ಆಮೇಲೆ ಮತ್ತೆ ಇಲ್ಲಿ ಮುಂದುವರೆದು ಹೇಳ್ತಾ ಹೋಗ್ತಾರೆ. ಶೌನಕಾದಿ ಮಹರ್ಷಿಗಳು ಇಲ್ಲಿ ಪ್ರಶ್ನೆಯನ್ನು ಮಾಡ್ತಾರೆ. ಸೌತಿಗಳೇ ಅಂದರೆ ಸೌತಿ ಮುನಿಗಳೇ, ತಾವು ಅಕ್ಷೋಹಿಣಿ ಎಂಬುದಾಗಿ ಹೇಳಿದರಲ್ವೇ? ಅಕ್ಷೋಹಿಣಿಗೆ ಸಂಬಂಧಿಸಿದಂತೆ ಎಲ್ಲ ವಿಷಯಗಳನ್ನು ತಮ್ಮಿಂದ ಕೇಳಿ ತಿಳಿದುಕೊಳ್ಳಬೇಕು ಎಂದಿರುತ್ತೇವೆ. ಅಕ್ಷೋಹಿಣಿಯ ಪರಿಣಾಮವು ಎಷ್ಟು? ಕಾಲಾಳುಗಳು, ಕುದುರೆಗಳು, ಆನೆಗಳು ಮತ್ತು ರಥಗಳು ಎಷ್ಟು ಸೇರಿದರೆ ಒಂದು ಅಕ್ಷೋಹಿಣಿಯಾಗುತ್ತದೆ? ಈ ಎಲ್ಲವೂ ತಮಗೆ ತಿಳಿದಿರುವುದರಿಂದ ಎಲ್ಲ ವಿಷಯಗಳನ್ನು ನಮಗೆ ಯಥಾವತ್ತಾಗಿ ಹೇಳಿರಿ ಅಂಥೇಳಿ ಶೌನಕಾದಿ ಮುನಿಗಳು ಸೌತಿ ಮಹರ್ಷಿಗಳಿಗೆ ಪ್ರಾರ್ಥನೆಯನ್ನು ಮಾಡ್ತಾರೆ. ವೀಕ್ಷಕರೇ, ಇಲ್ಲಿ ಸೌತಿ ಮುನಿಗಳು ಅಕ್ಷೋಹಿಣಿ ಸೈನ್ಯದ ಬಗ್ಗೆ ವಿವರಣೆಯನ್ನು ಹೇಳ್ತಾ ಹೋಗ್ತಾರೆ. ಅಕ್ಷೋಹಿಣಿ ಅಂದರೆ ಏನು ಬಹಳ ಜನಕ್ಕೆ ಗೊತ್ತು. ನಾವು ಈಗಿನ ಉಚ್ಚಾರಣೆಯಲ್ಲಿ ಅಕ್ಷೋಹಿಣಿ ಅನ್ನೋದು ಇಲ್ವೇ ಇಲ್ಲ.
ನಮಗೆ ಗೊತ್ತಿರೋದು ಸಂಖ್ಯೆಗಳು ಮಾತ್ರ. ಆ ಸಂಖ್ಯೆಗಳು ಅಕ್ಷೋಹಿಣಿ ಅಂತಂದರೆ ಎಷ್ಟು ಆಗ್ತವೆ, ಎಷ್ಟು ಜನ ಕಾಲಾಳುಗಳಿದ್ದರು, ಎಷ್ಟು ಆನೆಗಳಿದ್ವು, ಅಂದರೆ ಆನೆ ಮೇಲೆ ಕುಳಿತುಕೊಂಡು ಯುದ್ಧ ಮಾಡ್ತಕ್ಕಂಥವ್ರು ಎಷ್ಟು ಜನ ಇದ್ದರು, ಕುದುರೆ ಮೇಲೆ ಕುಳಿತುಕೊಂಡು ಯುದ್ಧ ಮಾಡ್ತಕ್ಕಂಥವ್ರು ಎಷ್ಟು ಜನ ಇದ್ದರು, ಕಾಲಾಳುಗಳು ಅಂದರೆ ನಡ್ಕಂತ ಓಡಾಡಿ ಯುದ್ಧ ಮಾಡ್ತಕ್ಕಂಥವ್ರು ಎಷ್ಟು ಜನ ಇದ್ದರು, ಈ ರೀತಿಯಾಗಿ ರಥದಲ್ಲಿ ಕುಳಿತುಕೊಂಡು ಯುದ್ಧ ಮಾಡ್ತಕ್ಕಂಥವ್ರು ಎಷ್ಟು ಜನ ಇದ್ದರು, ಈ ರೀತಿಯಾಗಿ ಎಷ್ಟು ಸೇರಿದರೆ, ಎಷ್ಟು ಗುಂಪು ಸೇರಿದರೆ, ಎಷ್ಟು ಜನ ಸೇರಿದರೆ ಒಂದು ಅಕ್ಷೋಹಿಣಿ ಆಗುತ್ತೆ. ಅದ್ರ ವಿಚಾರವಾಗಿ ವಿಸ್ತಾರವಾಗಿ ಹೇಳ್ತಾ ಹೋಗ್ತಾರೆ. ನಾವು ಅದನ್ನು ಮುಂದೆ ನೋಡ್ತಾ ಹೋಗೋಣ. ಒಂದು ಅಕ್ಷೋಹಿಣಿ ಅಂದರೆ ಎಷ್ಟಾಗುತ್ತೆ? ಒಂದು ಅಕ್ಷೋಹಿಣಿಗೆ ಅದು ಅಂಥದ್ದು 18 ಅಕ್ಷೋಹಿಣಿ ಸೈನ್ಯ ಅಂತಂದರೆ ಒಟ್ಟಾರೆ ಎಷ್ಟಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನಾವು ತಿಳಿತಾ ಹೋಗೋಣ. ಓಂ.